ಮೊದಲ ಅರ್ಧ ನೋಡಿ ಬಹಳ ಖುಷಿ ಆಗೋಯ್ತು ಚಿತ್ರ ನೋಡಿ. ಯುವ ರಾಜ್ಕುಮಾರ್ ಅವರ ಚೊಚ್ಚಲ ಚಿತ್ರ. ಯಾವಾಗ್ಲೂ ಚೊಚ್ಚಲ ಚಿತ್ರ ಅಂದ್ರೆ ಒಂದ್ ಸ್ವಲ್ಪ ಅಳುಕಿರುತ್ತೆ, ಆದ್ರೆ ಇವರಿಗೆ ಯಾವ ಅಳುಕು ಇಲ್ಲ. ಬಹಳ ಆತ್ಮವಿಶ್ವಾಸದಿಂದ ತೆರೆ ಮೇಲೆ ಕಾಣಿಸ್ಕೊಂಡಿದ್ದಾರೆ. ಆ ಭಾವನೆಗಳನ್ನ ಕಣ್ಣಲ್ಲೇ ತೋರಿಸ್ತಾರೆ. ಅದು ಒಬ್ಬ ನಟನಿಗೆ ಬೇಕಾದ ಪ್ರಮುಖ ಲಕ್ಷಣ, ಅದು ಕಣ್ಣಲ್ಲೇ ಅಭಿನಯಿಸುವುದು. ಅವರಿಗೆ ಅದ್ಭುತವಾದ ಧ್ವನಿ ಕೂಡ ಇದೆ, ಕಣ್ಣಲ್ಲೇ ಅಭಿನಯಿಸ್ತಾರೆ, ಆ ಧ್ವನಿಯಲ್ಲೇ ಗೆಲ್ತಾರೆ. ಅವರ ಸಾಹಸ ದೃಶ್ಯಗಳು, ನೃತ್ಯ ಮಾತ್ರ ಮೊದಲ ಚಿತ್ರಕ್ಕೆ ಇಷ್ಟೊಂದು ಅದ್ಭುತವಾಗಿ ಮಾಡಿದ್ದಾರೆ. ಯುವ ರಾಜ್ಕುಮಾರ್ ಅವರಿಗೆ 100ಕ್ಕೆ 100 ಅಂಕ. ಅವರನ್ನ ಇಷ್ಟೊಂದು ಅದ್ಭುತವಾಗಿ ತೆರೆ ಮೇಲೆ ತಂದಿದ್ದಾರಲ್ಲ, ನಿರ್ದೇಶಕರಿಗೆ ವಿಶೇಷವಾದ ಅಭಿನಂದನೆಯನ್ನ ಸಲ್ಲಿಸ್ತಾರೆ. ಇವತ್ತು ಒಂದು ಒಂದು ಕ್ಷಿಪಣಿ ಉಡಾವಣೆಯಾದಂತಹ ಒಂದು ಅನುಭವ ಆಗ್ತಾ ಇದೆ. ಇದು ಗುರಿ ಮುಟ್ಟುತ್ತೆ, ದೀರ್ಘಕಾಲ ಸದ್ದು ಮಾಡುತ್ತೆ. ಕುಟುಂಬ ಪ್ರೇಕ್ಷಕರಿಗೆ ಇದು ಬಹಳ ಉತ್ತಮವಾದ ಒಂದು ಸಂದೇಶ ಕೂಡ ಇದೆ ಚಿತ್ರದಲ್ಲಿ. ಎಲ್ಲರೂ ಬಂದು ನೋಡ್ಬೇಕು. ಖಂಡಿತವಾಗಿಯೂ ಯುವ ರಾಜ್ಕುಮಾರ್ ಇವತ್ತಿನ ಕನ್ನಡ ಚಿತ್ರರಂಗದಲ್ಲಿ ಏನು ಒಂದು ಯಥಾಸ್ಥಿತಿ ಇತ್ತು, ಆ ಯಥಾಸ್ಥಿತಿಯನ್ನ ಅಲುಗಾಡಿಸಿ ಒಂದು ಹೆಸರನ್ನ ಮಾಡ್ತಾರೆ. ಅವರದ್ದೇ ಹೆಸರನ್ನ, ಅವರದ್ದೇ ಛಾಪನ್ನ ಹೊತ್ತಾರೆ ಅನ್ನೋದು ಚಿತ್ರ ನೋಡಿದ್ಮೇಲೆ ಗೊತ್ತಾಗುತ್ತೆ.